Hi hello friends, ಹೇಗಿದ್ದೀರಾ? Once again welcome back to my channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಬೆಳಗ್ಗಿಂದನೇ ವ್ಲಾಗ್ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ತುಪ್ಪ ಮಾರೋರು ಬಂದಿದ್ದರು. ಸೊ ಇಲ್ಲಿ ಅಮ್ಮ ಹೋಗ್ಬಿಟ್ಟು ತುಪ್ಪ ತೊಗೊಳ್ತಾ ಇದ್ದಾರೆ. ತುಪ್ಪ ಯಾಕೆ ತೊಗೊಳ್ತಿದ್ದಾರೆ ಅಂದರೆ, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಶ್ರೀಮಂತಕ್ಕೆ ಡೇಟ್ ಫಿಕ್ಸ್ ಆಗಿದೆ ಅಂತ ಹೇಳಿಬಿಟ್ಟು. ಶ್ರೀಮಂತಕ್ಕೆ ಸ್ವಲ್ಪ ತಿಂಡಿ ಎಲ್ಲ ಮಾಡಬೇಕು, ಸೊ ಅದಕ್ಕೋಸ್ಕರ ತುಪ್ಪ ಬೇಕಿತ್ತು. ಅದಕ್ಕೆ ಇಲ್ಲಿ ಅಮ್ಮ ತುಪ್ಪ ತೊಗೊಳ್ತಾ ಇದ್ದಾರೆ. ಇವ್ರ ಹತ್ರ ಈಗ ಎರಡನೇ ಸರಿ ನಾವು ತುಪ್ಪ ತೊಗೊಳ್ತಾ ಇರೋದು. ಅಷ್ಟೊಂದೇನು ಚೆನ್ನಾಗಿರಲ್ಲ ತುಪ್ಪ, ಬಟ್ ಎಮರ್ಜೆನ್ಸಿಗೆ ನೋಡ್ದೋಗುತ್ತೆ ತುಪ್ಪ. ಸೊ ಇಲ್ಲಿ ಅಮ್ಮ ತುಪ್ಪ ತೊಗೊಳ್ತಿದ್ದಾರೆ. ನಮ್ಮಮ್ಮ ತುಪ್ಪ ತೊಗೊಳೋದೇನೋ ತೊಗೊಂಡ್ರು, ಆಮೇಲೆ ಅವ್ರಿಗೆ ಡೌಟು, ಇದು ಏನಾದರೂ ಮಿಕ್ಸ್ ಇದೆನಾ, ಇದು ಯಾಕೋ ಒಂಥರ ಇದೆ, ಇದು ಯಾಕೋ ಒಂಥರ ಸ್ಮೆಲ್ ಬರ್ತಾ ಇದೆ ತುಪ್ಪ, ಮತ್ತು ಒಂಥರ ಎಣ್ಣೆ ಸ್ಮೆಲ್ ಬರ್ತಾ ಇದೆ ಅಂತೆಲ್ಲ ಹೇಳ್ತಾನೇ ಇದ್ದರು. ಅಮ್ಮ ತೊಗೊಳೋದು ತೊಗೊಂಬಿಟ್ಟಿದೀಯ, ಈಗ ಏನು ಮಾಡೋದು ಮಾಡೋಕ್ಕಾಗಲ್ಲ, ಇರಲಿ ಬಿಡು ಅಂತ ಹೇಳಿದೆ. ಆ್ಯಕ್ಚುಲಿ ಅದು ಮಿಕ್ಸೆಡೆ, ಎಣ್ಣೆ ಮಿಕ್ಸ್ ಮಾಡಿರೋ ಮಾಡಿರೋ ಹಾಗಿದೆ ಅದಕ್ಕೆ. ಅದು ಒಂಥರ ಆಯಿಲಿ ಸ್ಮೆಲ್ ಬರ್ತಾ ಇದೆ ತುಪ್ಪ, ಅಷ್ಟು ಪ್ಯೂರು ತುಪ್ಪದ ಸ್ಮೆಲ್ ಬರ್ತಾ ಇಲ್ಲ. ಆಬ್ವಿಯಸ್ಲಿ ಮನೆ ಹತ್ರ ಮಾರಕ್ಕೆ ಬರ್ತಾರೆ ಅಂದರೆ ಅವ್ರು ಕಲಬೆರಕೆ ಮಾಡೇ ಇರ್ತಾರೆ. ಸೊ ಅಮ್ಮ ತುಪ್ಪ ತೊಗೊಂಡು ಬಂದರು. ನಾವು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ವಿ, ತಿನ್ನೋದನ್ನು ಬಿಟ್ಬಿಟ್ಟು ಹೋಗಿ ತುಪ್ಪ ತೊಗೊಂಬಂದಿದ್ದಾರೆ. ನಾನು ಹೇಳಿದೆ ಬೇಡ, ಇಲ್ಲಿ ತುಪ್ಪ ತೊಗೊಳ್ಳೋದು ಅಂಗಡೀಲಿ ತೊಗೊಂಡು ತರ್ಸೋಣಂತೆ, ಚೆನ್ನಾಗಿರುತ್ತೆ ಅಂತ ಹೇಳಿದೆ. ನೋಡೋಣ ಅಂತ ತೊಗೊಂಡ್ರು. ಫಸ್ಟ್ ಟೈಮ್ ತೊಗೊಂಡಾಗ ಚೆನ್ನಾಗಿತ್ತು, ಇದು ಸೆಕೆಂಡ್ ಟೈಮು ಅದೇನೋ ಒಂಥರ ಮಿಕ್ಸೆಡ್ ಅಂತ ಅನ್ನಿಸ್ತು. ಸೊ ನೋಡಿ ಈ ಥರ ಇದೆ ತುಪ್ಪ. ಇದನ್ನು ಇದರಿಂದ ಸ್ವೀಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಎಲ್ಲ ಸ್ವೀಟ್ಸ್ ಎಲ್ಲ ಮತ್ತು ಆಯಿಲಿ ಸ್ಮೆಲ್ ಬರುತ್ತಲ್ಲ. ಸೊ ಅದಕ್ಕೆ ನಾನು ಹೇಳಿದೆ ಚಪಾತಿ ದೋಸೆ ಏನಾದರೂ ಮಾಡ್ತೀವಲ್ಲಮ್ಮ, ಅದಕ್ಕೆ ಯೂಸ್ ಮಾಡಿದರೆ ಆಯಿತು ಅಂತ ಹೇಳಿದೆ. ಅದಾದಮೇಲೆ ಅದಾದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ನಾನಿಲ್ಲ ಹಾಗೆ ನಿಮಗೆ ಕಾಲು ತೋರಿಸ್ತಾ ಇದ್ದೀನಿ. ಈಗ ಪ್ರೆಸೆಂಟ್ ಹೀಗಿದೆ. ಬೆಳಗ್ಗೆ ಟೈಮಲ್ಲಿ ಇಷ್ಟಿರುತ್ತೆ, ರಾತ್ರಿ ಆಗೋಷ್ಟರಲ್ಲಿ ಇನ್ನೂ ಕಾಲು ಊದ್ಕೊಂಡ್ಬಿಟ್ಟಿರುತ್ತೆ. ಈಗ ಏಯ್ತ್ ಮಂತ್ ಎಂಡಿಂಗಲ್ಲಿದೆ, ನೈನ್ತ್ ಮಂತ್ ಸ್ಟಾರ್ಟ್ ಆಗುತ್ತಲ್ಲ, ಆಗ ಶ್ರೀಮಂತದ್ದು ಡೇಟ್ ಬಂದಿದೆ. ಸೊ ಆಗಿನ್ನೂ ಜಾಸ್ತಿ ಊದ್ಕೊಳ್ಳುತ್ತಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವ್ಲಾಗ್ಸ್ ಬಂದುಬಿಟ್ಟು ಸ್ವಲ್ಪ ಚಿಕ್ಕ ಚಿಕ್ಕ ವ್ಲಾಗ್ಸ್ನೇ ಹಾಕ್ತಾಯಿದ್ದೀನಿ, ಜಾಸ್ತಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ನೊಂದೇನೆಂದರೆ ನಾಳೆ ನಮ್ಮ ತಂಗಿ ಬರ್ತಾ ಇದ್ದಾರೆ. ಇವತ್ತು ಅಮ್ಮ ಫಸ್ಟ್ ತಿಂಡಿ ಬಂದ್ಬಿಟ್ಟು ಕರ್ಜಿಕಾಯಿ ಮಾಡಿದ್ದಾರೆ. ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಮಾಡಿರೋದು, ಜಾಸ್ತಿ ಏನು ಮಾಡ್ತಾಯಿಲ್ಲ ಮನೇಲಿ ಸ್ವೀಟ್ಸ್. ಫಸ್ಟ್ ಇಲ್ಲ ಅಮ್ಮ ಕರ್ಜಿಕಾಯಿ ಮಾಡಿದರು. ಫಸ್ಟ್ ಸ್ವೀಟ್ ಬಂದುಬಿಟ್ಟು ಆಲ್ರೆಡಿ ಎಲ್ಲ ಮಾಡಿಟ್ಟಿದ್ದಾರೆ, ಕರಿಬೇಕಷ್ಟೇ. ಅದಾದಮೇಲೆ ಹಸ್ಬೆಂಡ್ ಬಂದರು. ಹಸ್ಬೆಂಡ್ ಬಂದಿದ್ದಾದಮೇಲೆ ಮೂವರು ಊಟ ಮಾಡಿಕೊಂಡು ನಾವು ಚಿಕ್ಕಪೇಟೆಗೆ ಶಾಪಿಂಗ್ಗೆ ಹೋದ್ವಿ, ಸ್ಯಾರಿ ಶಾಪಿಂಗ್ಗೆ.
ಚಿಕ್ಕಪೇಟೆ ಅಂದ್ರೇ ಗೊತ್ತಿದೆ ಅಲ್ವಾ ಎಷ್ಟು ರಶ್ ಇರುತ್ತೆ ಅಂತೇಳಿ. ಅದು ಬೇರೆ ಸಂಜೆ ಟೈಮಲ್ಲಿ ಹೋಗಿದ್ವಿ. ಸಂಜೆ ಅಂದರೆ ತ್ರೀ ಓ ಕ್ಲಾಕ್ ಏನೋ ಫೋರ್ ಓ ಕ್ಲಾಕ್ ಬಿಟ್ಟಿದ್ದು ಮನೇನ. ಸಂಜೆ ಹೋಗೋಷ್ಟರಲ್ಲಿ ಚಿಕ್ಕಪೇಟೆ ಫುಲ್ ಅಲ್ಲಿ ಒಂದು ಶಾಪಲ್ಲಿನೇ ಸ್ಯಾರಿ ಸೆಲೆಕ್ಷನ್ ಆಗಲ್ವಲ್ಲ. ಫಸ್ಟ್ ಸುದರ್ಶನ್, ಆಮೇಲೆ ಭೈರಪ್ಪನ್ ಸಿಲ್ಕ್ಸಲ್ಲಿ ಆ ಥರ ಎಲ್ಲ ನಾವು ಶಾಪ್ಸ್ ಎಲ್ಲ ತಿರುಗ್ತಾ ಇದ್ವಿ. ರಶಲ್ಲಿ ನಾನು ಈ ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸ್ನೂ ಇರಲಿಲ್ಲ. ಅದಕ್ಕೋಸ್ಕರ ನಾನಲ್ಲಿ ಶಾಪಿಂಗ್ ಮಾಡಿದ್ದೆ, ಏನು ವೀಡಿಯೋ ತೆಗೀಲಿಲ್ಲ. ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ವಾಪಸ್ ಬರ್ತಾ ಮೆಟ್ರೋನಲ್ಲಿ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ನನ್ನ ವ್ಲಾಗ್ಸ್ ಇನ್ಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕ ವ್ಲಾಗ್ಸ್ ಬರುತ್ತೆ. ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಇಂಪಾರ್ಟೆಂಟ್ ಇರೋದನ್ನು ಮಾತ್ರ ನಾನು ವ್ಲಾಗ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಯಾವ್ಯಾವ ಸ್ಯಾರೀಸ್ ತೊಗೊಂಡಿದ್ದೀನಿ, ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ನೆಕ್ಸ್ಟ್ ಬರೋವಂಥ ವ್ಲಾಗ್ಸಲ್ಲಿ ನಾನು ಎಲ್ಲದನ್ನು ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ವ್ಲಾಗ್ಸ್ನ ನೋಡಿ, ಮುಂದೆ ಬರೋ ವ್ಲಾಗ್ಸ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ. ಸೊ ನೋಡಿದ್ರಲ್ಲ, ನಾನು ಆಗಲೇ ತೋರಿಸಿದ್ನಲ್ಲ ನಿಮಗೆ ಕಾಲು ಬೆಳಗ್ಗೆ, ಇದು ಈಗ ಸಂಜೆ ಹೇಗೆ ಕೂತ್ಕೊಂಡಿದೆ ಅಂತ. ಸ್ವಲ್ಪ ಬಂದಮೇಲೆ ರೆಸ್ಟ್ ಮಾಡಿದೆ, ಅದಾದಮೇಲೆ ಊಟ ಮಾಡಿದ್ವಿ. ಸೊ ಫ್ರೆಂಡ್ಸ್, ನಾವು ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.